ಒಡಹುಟ್ಟಿದವಳು ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಈ ದಿನ ಸಹೋದರಿಯರು ಸಹೋದರನಿಗೆ ರಾಖಿಯನ್ನು ಕಟ್ಟಿ ತಮ್ಮ ಸಂಬಂಧವನ್ನು ಗಟ್ಟಿಗೊಳಿಸುತ್ತಾರೆ ಹಾಗೂ ತಮ್ಮ ಸಹೋದರನ ರಕ್ಷಣೆ ಸದಾ ತಮಗಿರಲೆಂದು ಬಯಸುತ್ತಾರೆ. ಸಂಬಂಧಗಳನ್ನು ಗಟ್ಟಿಗೊಳಿಸುವ ಈ ರಾಖಿ ಹಬ್ಬದ ಕುರಿತಾದ ಒಂದು ಪುಟ್ಟ ಕವನ ಒಡಹುಟ್ಟಿದವಳು. ಕವನದ ಮನೆಯ ವೀಕ್ಷಕರೆಲ್ಲರಿಗೂ ರಾಖಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ, ನನ್ನ ಕವನ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಒಡಹುಟ್ಟಿದವಳು. ಒಡಹುಟ್ಟಿದವಳು. ನನ್ನ ಎಲ್ಲ ಕವನದ ಮನೆಯ ಎಲ್ಲ ಚಂದಾದಾರರಿಗೂ ಹಾಗೂ ವೀಕ್ಷಕರಿಗೂ ನೂಲು ಹುಣ್ಣಿಮೆ ಹಾಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಒಡಹುಟ್ಟಿದವಳು. ಅದು ಮುಂಜಾವಿನ ಚಿಲಿಪಿಲಿಯ ಸವಿಗಾನ, ಅದು ಮುಂಜಾವಿನ ಚಿಲಿಪಿಲಿಯ ಸವಿಗಾನ, ದೇವ ಮಾಸವದು ಬಂದಿಹುದು ಶ್ರಾವಣ. ಅದು ಮುಂಜಾವಿನ ಚಿಲಿಪಿಲಿಯ ಸವಿಗಾನ, ದೇವ ಮಾಸವದು ಬಂದಿಹುದು ಶ್ರಾವಣ. ಶ್ರಾವಣದ ಹುಣ್ಣಿಮೆಯ ನೂಲು ಹಬ್ಬದ ದಿನ, ಶ್ರಾವಣದ ಹುಣ್ಣಿಮೆಯ ನೂಲು ಹಬ್ಬದ ದಿನ, ರಕ್ಷಾ ಬಂಧನವು ಆ ದಿನ ನಲಿತಿಹುದು ತನುಮನ, ರಕ್ಷಾ ಬಂಧನವು ಆ ದಿನ ನಲಿತಿಹುದು ತನುಮನ. ಆ ದಿನ ಮುಂಜಾನೆ ಎದ್ದು ಸ್ನಾನವನ್ನು ಮಾಡಿ, ಆ ದಿನ ಮುಂಜಾನೆ ಎದ್ದು ಸ್ನಾನವನ್ನು ಮಾಡಿ, ಹೊಸ ಬಟ್ಟೆಯನ್ನು ಧರಿಸಿ ದೇವರ ಪೂಜೆಯನ್ನು ಮಾಡಿ. ಆ ದಿನ ಮುಂಜಾನೆ ಎದ್ದು ಸ್ನಾನವನ್ನು ಮಾಡಿ, ಹೊಸ ಬಟ್ಟೆಯನ್ನು ಧರಿಸಿ ದೇವರ ಪೂಜೆಯನ್ನು ಮಾಡಿ, ತಂಗಿಗಾಗಿಯೋ ಅಕ್ಕನಿಗಾಗಿಯೋ ದಾರಿ ಕಾಯುತ್ತ ಕುಳಿತು, ತಂಗಿಗಾಗಿಯೋ ಅಕ್ಕನಿಗಾಗಿಯೋ ದಾರಿ ಕಾಯುತ್ತ ಕುಳಿತು, ಆ ದಿನವೇ ಹಾಗಲ್ಲವೇ ಒಡ ಹುಟ್ಟಿದವರು ದಾರಿ ಕಾಯುವುದೇ ಒಳಿತು. ತಂಗಿಗಾಗಿಯೋ ಅಕ್ಕನಿಗಾಗಿಯೋ ಈ ದಿನ ದಾರಿ ಕಾಯುತ್ತ ಕುಳಿತು, ಆ ದಿನವೇ ಹಾಗಲ್ಲವೇ ಒಡ ಹುಟ್ಟಿದವರ ದಾರಿ ಕಾಯುವುದೇ ಒಳಿತು. ಒಡ ಹುಟ್ಟಿದವಳು ಅಣ್ಣನ ಪೂಜೆಗೆಂದು ತಾ ಬಂದಾಗ, ಒಡ ಹುಟ್ಟಿದವಳು ಅಣ್ಣನ ಪೂಜೆಗೆಂದು ತಾ ಬಂದಾಗ, ಏನೋ ಸಂತಸ ತಾ ನಾ ಅಣ್ಣನೆಂಬ ಹೆಮ್ಮೆ ಇದ್ದಾಗ. ಒಡ ಹುಟ್ಟಿದವಳು ಅಣ್ಣನ ಪೂಜೆಗೆಂದು ತಾ ಬಂದಾಗ, ಏನೋ ಸಂತಸ ತಾ ಅಣ್ಣನೆಂಬ ಹೆಮ್ಮೆಯಾದಾಗ. ಅಣ್ಣನ ಕುಳ್ಳಿರಿಸಿ ಸಿಂಧೂರವಿಟ್ಟು, ಅಣ್ಣನನ್ನು ಕುಳ್ಳಿರಿಸಿ ಸಿಂಧೂರವಿಟ್ಟು, ನಿನ್ನ ಬಾಳೆಂದು ಸಿಹಿಯಾಗಿರಲಿ ಎಂದು ಬಾಯಲ್ಲಿ ಸಿಹಿ ಇಟ್ಟು. ಅಣ್ಣನ ಕುಳ್ಳಿರಿಸಿ ಸಿಂಧೂರವಿಟ್ಟು, ನಿನ್ನ ಬಾಳೆಂದು ಸಿಹಿಯಾಗಿರಲಿ ಎಂದು ಬಾಯಲ್ಲಿ ಸಿಹಿಯನ್ನು ಇಟ್ಟು. ಅಣ್ಣನ ಪೂಜೆ ಮಾಡಿ ಆಶೀರ್ವಾದ ಪಡೆದು, ಅಣ್ಣನ ಪೂಜೆ ಮಾಡಿ ಆಶೀರ್ವಾದವ ಪಡೆದು, ಇಂದು ಸಾರ್ಥಕವು ನನ್ನ ಜೀವನವೆಂದು ಹೃದಯ ತುಂಬಿ ಬಂದು. ಅಣ್ಣನ ಪೂಜೆ ಮಾಡಿ ಆಶೀರ್ವಾದ ಪಡೆದು, ಇಂದು ಸಾರ್ಥಕವು ತನ್ನ ಜೀವನ ಎಂದು ಹೃದಯ ತುಂಬಿ ಬಂದು. ತಂಗಿಯೋ ಅಕ್ಕನೋ ಅವನ ಕೈಗೆ ರಾಖಿಯನ್ನು ಕಟ್ಟುತ್ತಿದ್ದಾಗ, ತಂಗಿಯೋ ಅಕ್ಕನೋ ಅವನ ಕೈಗೆ ರಾಖಿಯನ್ನು ಕಟ್ಟುತ್ತಿದ್ದಾಗ, ಕಣ್ಣಲ್ಲಿ ಆನಂದ ಬಾಷ್ಪ ಉಕ್ಕುತ್ತಿತ್ತು ತನ್ನ ಒಡಹುಟ್ಟಿದವಳು ಸಂತಸವ ಕಂಡಾಗ. ತಂಗಿಯು ಅಕ್ಕನೋ ಅವನ ಕೈಗೆ ರಾಖಿಯನ್ನು ಕಟ್ಟುತ್ತಿದ್ದಾಗ ಕಣ್ಣಲ್ಲಿ ಆನಂದ ಬಾಷ್ಪ ಉಕ್ಕುತ್ತಿತ್ತು ತನ್ನ ಒಡಹುಟ್ಟಿದವಳು ಸಂತಸವ ಕಂಡಾಗ. ರಾಖಿ ಕಟ್ಟಿದ ತಂಗಿಗೆ ತನ್ನ ಪ್ರೀತಿಯ ಉಡುಗೊರೆಯ ಕೊಟ್ಟು, ರಾಖಿ ಕಟ್ಟಿದ ತಂಗಿಗೆ ತನ್ನ ಪ್ರೀತಿಯ ಉಡುಗೊರೆಯ ಕೊಟ್ಟು, ಚೆನ್ನಾಗಿರು ನೀ ಎಂದೆಂದು ಈ ಅಣ್ಣನ ಹಾರೈಕೆ ಕೊಟ್ಟು. ರಾಖಿ ಕಟ್ಟಿದ ತಂಗಿಗೆ ತನ್ನ ಪ್ರೀತಿಯ ಉಡುಗೊರೆಯ ಕೊಟ್ಟು, ಚೆನ್ನಾಗಿರು ನೀ ಎಂದೆಂದು ಎಂದು ಈ ಅಣ್ಣನ ಹಾರೈಕೆ ಕೊಟ್ಟು. ರಾಖಿ ಕಟ್ಟಿದ ತಂಗಿಗೆ ಎಂದೆಂದು ಕಣ್ಣಲ್ಲಿ ಕಣ್ಣಾಗಿ ಶ್ರೀ ರಕ್ಷೆಯಾಗಿರುವೆ. ರಾಖಿ ಕಟ್ಟಿದ ತಂಗಿಗೆ ಎಂದೆಂದು ಕಣ್ಣಲ್ಲಿ ಕಣ್ಣಾಗಿ ಶ್ರೀ ರಕ್ಷೆಯಾಗಿರುವೆ. ಒಡ ಹುಟ್ಟಿದವಳು ಹೊಟ್ಟೆ ತಂಪಾಗಿರಲೆಂದು ಸದಾ ಬಯಸುವೆ. ರಾಖಿ ಕಟ್ಟಿದ ತಂಗಿಗೆ ಎಂದೆಂದು ಕಣ್ಣಲ್ಲಿ ಕಣ್ಣಾಗಿ ಶ್ರೀ ರಕ್ಷೆಯಾಗಿರುವೆ. ಒಡ ಹುಟ್ಟಿದವಳು ಹೊಟ್ಟೆ ತಂಪಾಗಿರಲೆಂದು ಸದಾ ಬಯಸುವೆ. ತವರು ಮನೆಯ ಪ್ರೀತಿಸುವ ಪ್ರತಿ ಹೆಣ್ಣಿನ ಪ್ರೀತಿಯ ಹಬ್ಬವಿದು. ತವರು ಮನೆಯ ಪ್ರೀತಿಸುವ ಪ್ರತಿ ಹೆಣ್ಣಿನ ಪ್ರೀತಿಯ ಹಬ್ಬವಿದು. ಮದುವೆಯಾದರೂ ರಾಖಿ ಕಟ್ಟಲೆಂದೇ ತನ್ನ ತವರು ಮನೆಗೆ ಈ ದಿನ ಬರುವ ನಲುಮೆ ಇದೆ. ತವರು ಮನೆಯ ಪ್ರೀತಿಸುವ ಪ್ರತಿ ಹೆಣ್ಣಿನ ಪ್ರೀತಿಯ ಹಬ್ಬವಿದು. ಮದುವೆಯಾದರೂ ರಾಖಿ ಕಟ್ಟಲೆಂದೇ ತನ್ನ ತವರು ಮನೆಗೆ ಈ ದಿನ ಬರುವ ನಲುಮೆ ಇದೆ. ಎಷ್ಟೇ ದೂರವಿರಲಿ ಈ ಅಣ್ಣ ತಂಗಿ ಅಕ್ಕನ ಸಂಬಂಧಗಳು, ಎಷ್ಟೇ ದೂರವಿರಲಿ ಈ ಅಣ್ಣ ತಂಗಿ ಅಕ್ಕನ ಸಂಬಂಧಗಳು, ಶ್ರಾವಣದ ಹುಣ್ಣಿಮೆಯ ಈ ದಿನ ರಕ್ಷೆಯ ಬಂಧನದಲ್ಲಿ ಒಂದಾಗುವವು ಸವಿ ನೆನಪುಗಳು. ಎಷ್ಟೇ ದೂರವಿರಲಿ ಈ ಅಣ್ಣ ತಂಗಿ ಅಕ್ಕನ ಸಂಬಂಧಗಳು, ಶ್ರಾವಣದ ಹುಣ್ಣಿಮೆಯ ಈ ದಿನ ರಕ್ಷೆಯ ಬಂಧನದಲ್ಲಿ ಒಂದಾಗುವವು ಸವಿ ನೆನಪುಗಳು. ಎಷ್ಟೇ ಕಣ್ಣಂಚಿನಿಂದ ದೂರವಿರಲಿ ತನ್ನ ಒಡಹುಟ್ಟಿದವನಿಗೆ ರಾಖಿಯನ್ನು ಹೇಗಾದರೂ ಮುಟ್ಟಿಸುವ ಜವಾಬ್ದಾರಿ. ಎಷ್ಟೇ ಕಣ್ಣಂಚಿನಿಂದ ದೂರವಿರಲಿ ತನ್ನ ಒಡಹುಟ್ಟಿದವನಿಗೆ ರಾಖಿಯನ್ನು ಹೇಗಾದರೂ ಮುಟ್ಟಿಸುವ ಜವಾಬ್ದಾರಿ. ಅಣ್ಣನೆಂಬ ಬಲ ಸದಾ ತನ್ನ ಜೊತೆಗಿರಲಿ ಎಂಬ ಹಂಬಲ ಈ ಅಕ್ಕ ತಂಗಿಯರಲಿ. ಎಷ್ಟೇ ದೂರವಿರಲಿ ತನ್ನ ಒಡಹುಟ್ಟಿದವನಿಗೆ ರಾಖಿಯನ್ನು ಹೇಗಾದರೂ ಮುಟ್ಟಿಸುವ ಜವಾಬ್ದಾರಿ. ಅಣ್ಣನೆಂಬ ಬಲ ಸದಾ ತನ್ನ ಜೊತೆಗಿರಲಿ ಎಂಬ ಹಂಬಲ ಈ ಅಕ್ಕ ತಂಗಿಯರಲಿ. ಒಡ ಹುಟ್ಟಿದರೆ ಮಾತ್ರ ಅಕ್ಕ ತಂಗಿ ಅಕ್ಕ ತಮ್ಮರಲ್ಲ. ಒಡ ಹುಟ್ಟಿದರೆ ಮಾತ್ರ ಅಣ್ಣ ತಂಗಿ ಅಕ್ಕ ತಮ್ಮನಲ್ಲ. ಹೃದಯ ಅಂತರಾಳದಿಂದ ಬಂದರೂ ಆ ಭಾವನೆ ಒಡ ಹುಟ್ಟಿದವರಿಗಿಂತ ಹೆಚ್ಚೇ ಅಲ್ಲವೇ? ಒಡ ಹುಟ್ಟಿದರೆ ಮಾತ್ರ ಅಣ್ಣ ತಂಗಿ ಅಕ್ಕ ತಮ್ಮನಲ್ಲ. ಹೃದಯ ಅಂತರಾಳದಿಂದ ಬಂದರೂ ಆ ಭಾವನೆ ಒಡ ಹುಟ್ಟಿದವರಿಗಿಂತ ಹೆಚ್ಚೇ ಅಲ್ಲವೇನೋ? ಸಂಬಂಧಗಳನ್ನು ಸಮುದಾಯಗಳನ್ನು ಬೆಸೆಯುವ ಈ ಹಬ್ಬ, ಸಂಬಂಧಗಳನ್ನು ಸಮುದಾಯಗಳನ್ನು ಬೆಸೆಯುವ ಈ ಹಬ್ಬ, ಬ್ರಿಟಿಷರ ದಾಸ್ಯದಿಂದ ಭಾರತೀಯ ಸಮುದಾಯಗಳ ಒಟ್ಟಾಗಿಸಲು ಪ್ರೇರೇಪಿಸಿದ ಈ ರಾಖಿ ಹಬ್ಬ. ಸಂಬಂಧಗಳನ್ನು ಸಮುದಾಯಗಳನ್ನು ಬೆಸೆಯುವ ಈ ಹಬ್ಬ, ಬ್ರಿಟಿಷರ ದಾಸ್ಯದಿಂದ ಭಾರತೀಯರ ಸಮುದಾಯಗಳ ಒಟ್ಟಾಗಿಸಲು ಪ್ರೇರೇಪಿಸಿತ್ತು ಈ ರಾಖಿ ಹಬ್ಬ.
ವಿಷ್ಣು ಭಕ್ತ ಮಹಾಬಲಿಗೆ ಶ್ರೀ ಮಹಾಲಕ್ಷ್ಮಿ ರಕ್ಷೆಯನ್ನು ಕಟ್ಟಿ ಪ್ರಾರಂಭವಾದ ಈ ಸುದಿನ. ವಿಷ್ಣು ಭಕ್ತ ಮಹಾಬಲಿಗೆ ಶ್ರೀ ಮಹಾಲಕ್ಷ್ಮಿ ರಕ್ಷೆಯನ್ನು ಕಟ್ಟಿ ಪ್ರಾರಂಭವಾದ ಈ ಸುದಿನ. ಮಹಾಭಾರತದಿ ಶ್ರೀಕೃಷ್ಣನಿಗೆ ಬೆರಳು ಕೊಯ್ದಾಗ, ಮಹಾಭಾರತದಿ ಶ್ರೀಕೃಷ್ಣನಿಗೆ ಬೆರಳು ಕೊಯ್ದಾಗ, ಸಖಿ ದ್ರೌಪದಿಯು ತನ್ನ ಸೀರೆಯನ್ನೇ ಹರಿದು ಅವನ ಬೆರಳಿಗೆ ಕಟ್ಟಿದಾಗ. ಮಹಾಭಾರತದಿ ಶ್ರೀಕೃಷ್ಣನಿಗೆ ಬೆರಳು ಕೊಯ್ದಾಗ, ಸಖಿ ದ್ರೌಪದಿಯು ತನ್ನ ಸೀರೆಯನ್ನೇ ಹರಿದು ಅವನ ಬೆರಳಿಗೆ ಕಟ್ಟಿದಾಗ. ಸಂಬಂಧಗಳು ದೂರ ದೂರ ಸರಿಯುತ್ತಿರುವ ಇಂದಿನ ತಾಂತ್ರಿಕ ಯುಗದಲ್ಲಿ, ಸಂಬಂಧಗಳು ದೂರ ದೂರ ಸರಿಯುತ್ತಿರುವ ಇಂದಿನ ತಾಂತ್ರಿಕ ಯುಗಗಳಲ್ಲಿ, ಬರೀ ಮೊಬೈಲ್ ಕಂಪ್ಯೂಟರ್ಗಳೇ ಆಳುತ್ತಿರುವ ಇಂದಿನ ಸಮಾಜದಲ್ಲಿ, ಬರೀ ಮೊಬೈಲ್ ಕಂಪ್ಯೂಟರ್ಗಳೇ ಆಳುತ್ತಿರುವ ಇಂದಿನ ಸಮಾಜದಲ್ಲಿ, ಹಳಸುತ್ತಿರುವ ಸಂಬಂಧಗಳ ಗಟ್ಟಿಗೊಳಿಸಲು ಈ ರಾಖಿ ಎಂಬ ಅಸ್ತ್ರ, ಹಳಸುತ್ತಿರುವ ಸಂಬಂಧಗಳ ಗಟ್ಟಿಗೊಳಿಸಲು ಈ ರಾಖಿ ಎಂಬ ಅಸ್ತ್ರ. ಹೆಣ್ಣಿಗೆ ಅಣ್ಣ ತಮ್ಮ ಎಂಬ ಈ ಬಂಧಗಳು ಆಗಿರಲಿ ಆಕೆಯ ಶಸ್ತ್ರ. ಹಳಸುತ್ತಿರುವ ಸಂಬಂಧಗಳ ಗಟ್ಟಿಗೊಳಿಸಲು ಈ ರಾಖಿ ಎಂಬ ಅಸ್ತ್ರ. ಹೆಣ್ಣಿಗೆ ಅಣ್ಣ ತಮ್ಮ ಎಂಬ ಈ ಬಂಧಗಳು ಆಗಿರಲಿ ಆಕೆಯ ಶಸ್ತ್ರ. ಸದಾ ತುಡಿಯುವುದು ಅಕ್ಕ ತಂಗಿಯರ ಮನ ಒಡ ಹುಟ್ಟಿದವನ ರಕ್ಷೆಯಲಿ. ಸದಾ ತುಡಿಯುವುದು ಅಕ್ಕ ತಂಗಿಯರ ಮನ ಒಡ ಹುಟ್ಟಿದವನ ರಕ್ಷೆಯಲಿ. ತನ್ನ ಉಸಿರಿರುವ ತನಕ ಈ ರಾಖಿ ಇರುವುದು ತನ್ನ ಹೃದಯದಲ್ಲಿ. ಸದಾ ತುಡಿಯುವುದು ಅಕ್ಕ ತಂಗಿಯರ ಮನ ಒಡ ಹುಟ್ಟಿದವನ ರಕ್ಷೆಯಲಿ. ತನ್ನ ಉಸಿರಿರುವ ತನಕ ಈ ರಾಖಿ ಇರುವುದು ತನ್ನ ಹೃದಯದಲ್ಲಿ. ರಾಖಿಯ ಪ್ರತಿ ಎಳೆ ಎಳೆಯು ಹೇಳುವುದು ಸಂಬಂಧಗಳ ಸೆಳೆಯನ್ನು. ರಾಖಿಯ ಪ್ರತಿ ಎಳೆ ಎಳೆಯು ಹೇಳುವುದು ಸಂಬಂಧಗಳ ಸೆಳೆಯನ್ನು. ಅಣ್ಣನೆಂಬ ರಕ್ಷೆ ಸದಾ ಗಟ್ಟಿಯಾಗಿರಲಿ ಕಲ್ಮಶವಿಲ್ಲದ ಗಂಗೆಯಂತೆ. ಅಣ್ಣನೆಂಬ ರಕ್ಷೆ ಸದಾ ಗಟ್ಟಿಯಾಗಿರಲಿ ಕಲ್ಮಶವಿಲ್ಲದೆ ಹರಿಯುವ ಗಂಗೆಯಂತೆ. ಒಡ ಹುಟ್ಟಿದವಳು. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ವಂದನೆಗಳು, ನಮಸ್ಕಾರ.